Hi guys, welcome back to my YouTube channel. ಹೇಗಿದ್ರೆ ಎಲ್ಲರೂ? I hope ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೆ. ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಡೈಲಿ ವ್ಲಾಗ್ ಅನ್ನೋಕ್ಕಿಂತ ಡೈಲಿ ವ್ಲಾಗೆ ಹಾಗೆ ಸ್ವಲ್ಪ ಸ್ವಲ್ಪ ಮಾತಾಡೋದಿದೆ. ಇವಾಗ ಇತ್ತೀಚೆಗಂತೂ ಎಂತೆಂಥ ಒಳ್ಳೊಳ್ಳೆ ಕಂಟೆಂಟ್ಗಳು ಸಿಗ್ತಾ ಇದೆ ಗೊತ್ತಾ ನನಗೆ. ಅದೇನೋ ಗೊತ್ತಿಲ್ಲ, ಅಂದರೆ ನೋಡೋ ವೀಕ್ಷಕರೇ ನನಗೆ ಆಗದೇ ಇರೋರಾಗಿರ್ಬೋದು, ಆಗೋರಾಗಿರ್ಬೋದು. ಸೊ ಅವರೇ ನನಗೆ ಒಳ್ಳೆ ಕಂಟೆಂಟ್ ಕೊಡ್ತಾ ಇದ್ದಾರೆ ಯೂಟ್ಯೂಬಿಗೆ ಅಂತ ಹೇಳ್ಬೋದು. ಸೊ ಹಾಗೆ ಮೋಸ್ಟ್ ರಿಕ್ವೆಸ್ಟಿಂಗ್ ಕ್ವಶನ್ಗಳಲ್ಲಿ ನಾನು Q&A ಹಾಕಿರಲಿಲ್ಲ ಕ್ವಶನ್ಗಳು ಕೇಳಿ ಅಂತ. ಬಟ್ ಆದ್ರೂ ಕೆಲವೊಂದು ಕ್ವಶನ್ಗಳಿಗೆ ಆನ್ಸರ್ ಮಾಡಿದಿದೆ, ಮಾಡ್ತೀನಿ. ಸೊ ಎಂತ ಅಂತಂದರೆ, ಇತ್ತೀಚೆಗೆ ಒಂದು 2 ಡೇಸ್ ಬ್ಯಾಕು ಒಂದು ರೀಲ್ಸ್ ಹಾಕಿದೆ. ಸೊ ಅದು ಮೆಸೇಜ್ ಡಿಲೀಟ್ ಮಾಡಿದ್ದೀನಿ ನಾನು ಇವಾಗ, ಅಂದರೆ ಕಮೆಂಟ್ನ. ಆಮೇಲೆ ಮೆಸೇಜ್ಗಳಲ್ಲೂ ಅಷ್ಟೇ ಸುಮಾರು ನೋಡಿದ್ದೀನಿ ನಾನು. ಯಾವಾಗಾದರೂ ಒಂದು ಬಟ್ಟೆ ಹಾಕ್ಕೊಂಡು 4-5 ರೀಲ್ಸ್ ಮಾಡಿದರೆ ಬೇರೆ ಬಟ್ಟೆ ಇಲ್ವಾ ಅನ್ನೋದು. ಆಮೇಲೆ ಕೇಳಿ ಪರವಾಗಿಲ್ಲ, ಕೇಳೋದ್ರಲ್ಲಿ ನಿಮ್ಮ ಅನಿಸಿಕೆ ನೀವು ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ನಾನು ಎಷ್ಟೋ ಸರಿ ಕೇಳಿದ್ದೀನಿ. ಬಟ್ ಅಂದರೆ ಇಲ್ಲ, ನೀವು ಹೇಳೋದು ತಪ್ಪು ಅಂತ ಹೇಳ್ತಾ ಇಲ್ಲ ನಾನು. ಸೊ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ನಾನೇ ಎಷ್ಟೋ ಸರಿ ಹೇಳಿದ್ದೀನಿ. ಸೊ ಆದ್ರೂ ಕೆಲವೊಂದಿಷ್ಟು ಮೆಸೇಜ್ಗಳಿಗೆ, ಆಮೇಲೆ ನನಗೆ ಮದುವೆ ಆಗಿದೆ ಅಂತ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಕೆಲವು ಜನ ನನಗೆ ನಂಬರ್ ಕೇಳೋದಾಗಿರ್ಬೋದು. ನಂಬರ್ ಕೇಳಿ, ಬಟ್ ಯಾವುದೇ ಒಂದು ಬ್ಯಾಡ್ ಇಂಟೆನ್ಷನಿಂದ ಬ್ಯಾಡ್ ಅಂದರೆ ಕೆಟ್ಟದಾಗಿ ಯೋಚನೆ ಮಾಡಿ ನನ್ನ ನಂಬರ್ ಕೇಳೋಕ್ಕೆ ಹೋಗಬೇಡಿ. ಯಾಕೆಂತಂದರೆ ಇದನ್ನು ಯಾಕೆ ಇಲ್ಲಿ ಹೇಳ್ಕೊಳ್ತಾ ಇದ್ದೀನಿ ಅಂತ ಅಂದರೆ, ಸುಮಾರು ಜನ ನಾನು ಯೂಟ್ಯೂಬ್ ನೋಡೋರೇ ನನಗೆ ಅಲ್ಲಿ ಬಂದು ಮೆಸೇಜ್ ಮಾಡೋದು. ಯಾಕಂದರೆ ಕಮೆಂಟ್ ಮಾಡಿದ್ರೆ ನಂಬರ್ ಕೊಡಲ್ಲ ಅಂತ ಗೊತ್ತು, ಅಲ್ಲೆಲ್ಲ ಕೇಳಬಾರ್ದು ಅಂತ ಕಾಮನ್ ಸೆನ್ಸ್ ಕೂಡ ಇದೆ. ಅವರು ಬಂದು ಯೂಟ್ಯೂಬ್ ಅಂದರೆ ನನ್ನ ಮೆಸೆಂಜರಲ್ಲಿ ಬಂದು ಮೆಸೇಜ್ ಮಾಡ್ತಾರೆ ನಂಬರ್ ಕೊಡಿ ಅಂತ. ಯಾಕೆ ಅಂತ ಕೇಳ್ತೀನಿ. ಸೊ ಫ್ರೆಂಡ್ಶಿಪ್ ಮಾಡೋಕ್ಕೆ ಅಂತ ಹೇಳ್ತಾರೆ. ನನಗೆ ಯಾವ ಥರ ಫ್ರೆಂಡ್ಶಿಪ್ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತೀನಿ. ಬಟ್ ನೀವು ಚೆನ್ನಾಗಿದ್ರೆ ಅದು ಇದು ಕಮೆಂಟ್ಗಳನ್ನ ಕೊಡ್ತೀರಾ, ಓಕೆ, ನಾನು ಕೊಡಬೇಡಿ ಅಂತ ಹೇಳಲ್ಲ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ನೋಡಿ ಒಂದು ಹೇಳ್ತೀನಿ, ಯಾರು ಹೆಂಗೆ ಕಮೆಂಟ್ ಮಾಡಲಿ, ಯಾವುದೇ ಥರ ಮಾತಾಡಲಿ, ನಮ್ಮ ತನ ಏನಿದೆ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು. ಸೊ ಅವ್ರು ಎಷ್ಟೇ ಚೆನ್ನಾಗಿ ಎಷ್ಟೇ ಬೇಡ ಮಾತಾಡಲಿ, ಓಕೆ ಓಕೆ ಅಂತಲೇ ಇರ್ತೀನಿ ನಾನು. ಅದು ನೋಡೋ ಮಟ್ಟ ನೋಡ್ತೀನಿ. ಆನಂತರ ಮತ್ತೆ ರಿಪೀಟ್ ಬಂತು ಅಂತಂದರೆ ಸುಮ್ಮನೆ ಬ್ಲಾಕ್ ಮಾಡಾಕ್ತೀನಿ. ಸುಮ್ಮನೆ ಯಾಕೆ ಅವ್ರ ಜೊತೆ ಯಾಕೆ ಅಷ್ಟೊಂದು ಆರ್ಗ್ಯೂ ಮಾಡೋದು ಅಂತ ಹೇಳ್ಬಿಟ್ಟು ಬ್ಲಾಕ್ ಮಾಡಾಕ್ತೀನಿ. ಬ್ಲಾಕ್ ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ ಅವರು. ಸೊ ಮಾಡ್ತೀನಿ ನಾನು. ಸುಮಾರು ಜನ ಕೇಳಿದ್ದೇನೆ ಅಂತಂದರೆ, ನೀನು middle ಕ್ಲಾಸಾ, ನೀನು middle ಕ್ಲಾಸಾ ಅಂತ. ನೋಡಿ, ಇವಾಗ್ಲೂ ಯೂಟ್ಯೂಬಲ್ಲಿ ಮೆಸೆಂಜರಲ್ಲಿ ಮೆಸೇಜ್ ಬರ್ತಾನೆ ಇರುತ್ತೆ. ಇತ್ತೀಚೆಗೆ ನಾನು ಅದೇ ರೀಲ್ಸ್ಗಳು ಜಾಸ್ತಿ ಆಗ್ತಾಯಿದ್ದೀನಿ, ಅದಕ್ಕೋಸ್ಕರ ಈ ಥರ ಕಮೆಂಟ್ಸ್ ಎಲ್ಲ ಬರ್ತಾ ಇರುತ್ತೆ. ಆಮೇಲೆ ಮೆಸೆಂಜರಲ್ಲಿ ಕೂಡ ಸಿಕ್ಕಾಪಟ್ಟೆ ನಿಮಗೆ ಹೆಂಗೆ ತೋರ್ಸೋದು ನಾನು, ಅದೆಲ್ಲ ತೋರಿಸ್ಲೂಬಾರ್ದು. ಒಂದು ಸರಿ ಸ್ವೈಪ್ ಮಾಡಿದರೆ ಒಂದು 100-150 ಮೆಸೇಜ್ಗಳು ನೋಡೇ ಇರಲ್ಲ ನಾನು. ಹಾಯ್, ಹಲೋ, ಚೆನ್ನಾಗಿ ನೀವು ವಿಡಿಯೋ ಚೆನ್ನಾಗಿ ಮಾಡ್ತೀರಾ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಎಲ್ಲ ಕಮೆಂಟ್ ಮಾಡ್ತಿರ್ತೀರ, ಅಂದರೆ ಮೆಸೇಜ್ ಮಾಡ್ತಾಯಿರ್ತೀರ. ಸೊ ಅದೆಲ್ಲ ನೋಡೇ ಇರಲ್ಲ ನಾನು. ಆ್ಯಂಡ್ ನೀವು ಮಿಡ್ಲ್ ಕ್ಲಾಸಾ, ಯಾಕೆ ನೀನು ಒಂದೇ ಬಟ್ಟೆಯಲ್ಲಿ 4-5 ರೀಲ್ಸ್ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ನನಗೆ ಮೆಸೇಜ್ ಮಾಡಿರೋದು. ಆನಂತರ ಯಾಕೆ ಬೈಕಲ್ಲೇ ಹೋಗ್ತೀರಾ, ಕಾರ್ ತೊಗೋಬೋದಲ್ವಾ ಅಂತ ಸುಮಾರು ಎಷ್ಟು ಅಂತಂದರೆ ಯೂಟ್ಯೂಬಲ್ಲಿ ಕೂಡ ಈ ಒಂದು ಕ್ವಶನ್ಗಳಿಗೆ ನಾನು ಆನ್ಸರ್ ಕೂಡ ಮಾಡಿದ್ದೀನಿ. ಇಲ್ಲ, ಸದ್ಯ ನಾವು ಆ ಥರ ಏನು ಪ್ಲ್ಯಾನ್ಸ್ ಇಲ್ಲ, ಯಾಕಂದರೆ ನಾವಿರೋದು ಬಾಡಿಗೆ ಮನೆಯಲ್ಲಿ, ಅದಕ್ಕೆಲ್ಲ ಪಾರ್ಕಿಂಗ್ ಅವೈಲೇಬಲ್ ಇರಬೇಕು. ಸೊ ಈಗೇನು ರೀ 50,000 ಕೊಟ್ಟರೆ ಒಂದು ಕಾರ್ ಬಂದು ನಿಲ್ಲುತ್ತೆ. ನಾವು 50,000 ಕೊಟ್ಟರೆ ಕಾರ್ ಬಂದು ನಿಲ್ಲುತ್ತೆ ಅಂತಂದರೆ 50,000 ಡೌನ್ ಪೇಮೆಂಟ್ ಮಾಡಿದ್ರೆ ಕಾರ್ ಬಂದು ನಿಲ್ಲುತ್ತೆ ಮನೇಲಿ. EMI ನಾವು ಕಟ್ಕೊತ ಹೋಗಬೇಕು, ಅದು ಹೊಟ್ಟೆ ಹೊರಿಬೇಕು, ಎಲ್ಲ ಇರುತ್ತೆ. ಸೊ ಯಾರೋ ಈ ಒಂದು ಅಂದರೆ ಏನೂ ಇಲ್ಲ ಅಂತಂದರೆ ಏನೂ ಇಲ್ಲ ಅಂತ ಅಲ್ಲ. ಸೊ ಅವ್ರು ಯಾವ ಥರ ಲೈಫ್ ಲೀಡ್ ಮಾಡ್ತಾಯಿದ್ರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾವಿವಾಗ ನಮಗೆ ಹೆಂಗಿದೆ, ನಾವು ನಮ್ಮ ಒಂದು ಅನುಕೂಲ ಹೇಗಿದೆ ಹಾಗಿದ್ದೀವಿ. ಲೋವರ್ middle class ಅಲ್ಲ, ಹೈ middle class ಇಲ್ಲ, ನಾವು ಮಿಡ್ಲ್ ಕ್ಲಾಸಲ್ಲಿ ಇದ್ದೀವಿ. ಸೊ ನಮ್ಮ ಲೈಫು ನಮಗೆ ಖುಷಿನೇ ಇದೆ. ಹಸ್ಬೆಂಡ್ ನಮ್ಮನ್ನ ಯಾವ ಥರ ಖುಷಿಯಾಗಿಟ್ಟಿದ್ದಾರೆ, ನನ್ನ ಮನ್ವಿತ್ನ ಆಗಿರ್ಬೋದು, ನಮ್ಮ ಅತ್ತೆನಾಗಿರ್ಬೋದು, ಯಾವ ಥರ ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಯಾವುದಕ್ಕೂ ಕೊರತೆ ಮಾಡಿಲ್ಲ. ನಾನು ಗೋಲ್ಡ್ ತೋರಿಸಿಲ್ಲ ಅಂತ ಸುಮಾರು ಜನ ನನಗೆ, ನೀ ಯಾಕೆ ನಿಮ್ಮ ಗೋಲ್ಡ್ ತೋರಿಸಿಲ್ಲ, ನಿಮ್ಮ ಹತ್ರ ಗೋಲ್ಡ್ ಇಲ್ವಾ ಅಂತ. ಇದೆ ಅಂತ ಹೇಳಿ ತೋರಿಸ್ಕೊಳ್ಳೋದು ಎಷ್ಟೊತ್ತು ಅಲ್ವಾ? ನನ್ನ ಹತ್ರ ಇದೆ, ನನ್ನ ಹತ್ರ ಇಲ್ಲ ಅಂದರೂ ನನ್ನ ಹತ್ರ ಇದೆ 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 ಅಂತ ತೋರಿಸ್ಕೊಳ್ಳೋದು ನನಗೆ ಅದು ಇಷ್ಟ ಆಗಲ್ಲ. ಹಸ್ಬೆಂಡಿಗೆ ಪ್ರಾಬ್ಲಿ ಅವ್ರಿಗೆ ಇಷ್ಟ ಆಗಲ್ಲ, ಫಸ್ಟ್ ಆಫ್ ಆಲ್ ಅವ್ರಿಗೆ ಇಷ್ಟ ಆಗಲ್ಲ. ಆ್ಯಕ್ಚುಲಿ ಅದೇನಂತ ಅಂದರೆ ಇದೇ ನಮಗೆ ಮೇಯ್ನಾಗಿ ರಾಂಗ್ ಅನ್ಸೋದು ಎಲ್ಲರಿಗೂ. ನಮ್ಮ ಹತ್ರ ಇಲ್ಲ ಅಂತಂದರೂ ಇದೆ ಇದೆ ಅಂತ ಹೇಳ್ಕೊತ ಓಡಾಡಬೇಕೇನೋ ಗೊತ್ತಿಲ್ಲ. ಬಟ್ ನಾನು ಹೇಗಿದ್ದೀನಿ ಹಾಗೇ ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ ಅಷ್ಟೇ ಆಯಿತಾ. ಯಾವುದ್ರಲ್ಲೂ ಯಾವುದನ್ನು ಹೈಡ್ ಮಾಡೋ ಅವಶ್ಯಕತೆ ಇಲ್ಲ. ಆಮೇಲೆ ಹೈಡ್ ಮಾಡ್ತೀನಿ ಕೆಲವೊಂದು, ಏನಂದರೆ ಇವಾಗ ಗೋಲ್ಡ್ ತೋರಿಸಿಲ್ಲ ಅಂತ ಹೇಳಿ ಅದೇ ಒಂದು ದೊಡ್ಡ ಇಶ್ಯೂ ಮಾಡಬಾರ್ದು. ಯಾಕೆಂತಂದರೆ ಅವ್ರವ್ರ ಇಷ್ಟ ಅದು. ಕೆಲವು ಜನರಿಗೆ ಗೋಲ್ಡ್ ತೋರಿಸಿ ಅವ್ರ ಮನೆ ಕೊಳ್ಳೆ ಹೊಡೆದಿದ್ದು ಇದೆ. ಯಾಕೆ ಸುಮ್ಮನೆ ಇದೆಲ್ಲ ರಿಸ್ಕು, ನೆಕ್ಸ್ಟ್ ನಾವೆಲ್ಲ ಸಫರ್ ಆಗೋದು. ಸೊ ಅದಕ್ಕೋಸ್ಕರ ನಾನು ಆದಷ್ಟು ಅವಾಯ್ಡ್ ಮಾಡ್ತಾ ಇದ್ದೀನಿ ಕೆಲವೊಂದಿಷ್ಟನ್ನ. ಇನ್ನು ಕೆಲವೊಂದಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತೀರಾ ಪರ್ಸ್ನಲಿ ಯಾವುದನ್ನು ಹೇಳ್ಕೊಳಕ್ಕೆ ಹೋಗಲ್ಲ, ಯಾಕಂದರೆ ನಮ್ಮ ವಿಡಿಯೋ ನೋಡಿ ಖುಷಿ ಪಡಬೇಕು ಹೊರತು ಇದೇನಪ್ಪ ಇವಳು ಗೋಳು ಅಂತ ಹೇಳ್ಬಾರ್ದು ಯಾರೂ. ಸೊ ಅದು ನನ್ನ ಮೇನ್, ನನ್ನ ಒಂದು thinking level. So middle class ಅದು ಇದು ಅಂತ ಹೇಳಿ, middle class ಅಂತ ಅಂದರೆ ನಮ್ಮ ಹತ್ರ ಇಲ್ಲ ಅಂದ್ರೂ ನಮ್ಮ ಹತ್ರ ಇದೆ ಅಂತ ತೋರಿಸ್ಕೊಳ್ಳೋದು ನನಗಿಷ್ಟ ಇಲ್ಲ. ನಮ್ಮ ಹತ್ರ ಏನಿದೆ ಅದರಲ್ಲಿ ನಾವು ಖುಷಿಯಾಗಿದ್ದೀವಿ. ಲೋವರ್ middle class ಅಂದರೆ ನಮ್ದೆಲ್ಲ ಹತ್ರ ಎಲ್ಲ ಅಂದರೆ ಏನು ಹೇಳಿ, ನಾನು ಹೆಂಗೆ ಹೇಳಿ, ನನ್ನ ಗಂಡಂಗೆ ಒಂದು ಒಳ್ಳೆ ಕೆಲಸ ಇದೆ, ನಾನು ಸಣ್ಣ ಪುಟ್ಟ ಕೆಲಸ ಮಾಡ್ತೀನಿ. ಮನ್ವಿತನ ನೆಕ್ಸ್ಟ್ ಇಯರ್ ಸ್ಕೂಲಿಗೆ ಹಾಕಬೇಕು, ಅವನ ಜೋಳ ತೆಗಿಸ್ಬೇಕು, ಫಂಕ್ಷನ್ ಮಾಡಬೇಕು ದೊಡ್ಡದಾಗಿ ಅಂತ ಇದೆ. ಸೊ ಇನ್ನು ಏನೇನು ಮಾಡ್ಬೇಕು ನಾವು ಅಂದರೆ, ಈಗ ನಾವೇನು ಬೆಂಗಳೂರಲ್ಲಿ ಮನೆ ತಗೊಳಕ್ಕಾಗತ್ತಾ? ನಮ್ಮ ಸ್ವಂತ ಮನೆ ಅಂತ ಊರಲ್ಲಿದೆ, ನಾವು ಪ್ರಾಪರ್ ನಾವು ಸೆಟ್ಲ್ ಆಗೋದೇ ಊರಲ್ಲಿ. ಇವಾಗೇನೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಬೆಂಗಳೂರಲ್ಲಿ ಇದೆ ಅಷ್ಟೇ. ಅದು ಬಿಟ್ಟರೆ ಬೇರೇನು, ಕಾರ್ ತೊಗೊಳ್ಳೋದು, ಕಾರ್ ತೊಗೊಳ್ಳೋಣ, ತೊಗೊಳ್ತೀವಿ, ತೊಗೊಳ್ತೀವಿ. ಬೈಕಲ್ಲಿ ಓಡಾಡ್ತೀವಿ ಅಂದರೆ ನನಗೆ ಬೈಕಲ್ಲೇ ಒಳ್ಳೆ ಕಂಫರ್ಟಬಲ್, ಕಾರ್ಗಿಂತ ನಂಗೆ ಬೈಕಲ್ಲೇ ಚೆನ್ನಾಗಿರುತ್ತೆ.
ಅದಕ್ಕೋಸ್ಕರ ನಾನು ಬೈಕಲ್ಲೇ ಹೋಗೋದು. ಕಾರು ನನಗಿಷ್ಟ ಆಗಲ್ಲ. ನಾವೆಲ್ಲಾದರೂ ನೀವು ನೋಡ್ತಿರ್ತೀರ, ಈಚೆ ಎಲ್ಲಾದರೂ ಲಾಂಗ್ ಡ್ರೈವ್ ಹೋಗ್ಬೇಕಂತಂದ್ರೆ ನಾವು ಕಾರ್ ಬುಕ್ ಮಾಡೋದಾಗಿರ್ಬೋದು, ಓಲಾ ಊಬರ್ ಅಂತ ನನಗೆ ಅಂದರೆ ಬುಕ್ಕಿಂಗ್ ಮಾಡಿಕೊಂಡು ಹೋಗೋ ಅಂತ ನನಗಿಷ್ಟ ಇಲ್ಲ. ಅದೆಲ್ಲ ಹೋದರೆ ಬಸ್ಸಿಗೆ ಹೋಗ್ತೀನಿ, ಇಲ್ಲ ಅಂತ ಅಂದರೆ ಹಸ್ಬೆಂಡ್ ಜೊತೆ ಬೈಕಲ್ಲಿ ಹೋಗ್ತೀನಿ. ಸೊ ನನಗೆ ಅಷ್ಟು ಕಂಫರ್ಟಬಲ್ ಆಗಿದೆ ನನ್ನ ಗಂಡನ ಜೊತೆ ಅಂತ ಅಂದಾಗ ಬೇರೆಯವ್ರಿಗೆ ಯಾಕೆ ಎಷ್ಟೊಂದು ಟೆನ್ಷನ್ ಅಂತ ನನಗೆ ಸೀರಿಯಸ್ಲಿ ಗೊತ್ತಾಗ್ತಾ ಇಲ್ಲ. ಕೆಲವು ಜನರಿಗೆ ಬೇಕು ಅಂತ ಕಮೆಂಟ್ ಮಾಡ್ತಾರೋ ಬೇಡ ಅಂತ ಮೆಸೇಜ್ ಮಾಡ್ತಾರೋ ಗೊತ್ತಿಲ್ಲ. ಸೊ ಅವ್ರಿಗೇನೋ ನನ್ನ ಬಾಯಿಂದಾನೇ ಹೊರ ತೆಗಿಬೇಕೆಲ್ಲನೂ ಅಂತ ಇರುತ್ತೆ. ಸೊ ನಾನು ಸಿಂಪಲ್ ಲೈಫ್ ನಂದು, ನಾನು ಸಿಂಪಲ್ ಆಗಿರೋಕ್ಕೆ ಇಷ್ಟಪಡ್ತೀನಿ ಆದಷ್ಟು. ನನ್ನ ಗಂಡನೂ ಅದನ್ನೇ ಕಲಿಸಿದ್ದು ನನಗೆ. ಮದುವೆ ಆದಾಗಿಂದ ನನ್ನ ಗಂಡ ಅದನ್ನೇ ಹೇಳ್ಕೊಟ್ಟಿದ್ದು ನನಗೆ, ಸಿಂಪಲ್ ಆಗಿರಬೇಕು, ನನ್ನ ಹತ್ರ ಇದ್ರೂ ಇಲ್ಲ ಅಂತ ಅಂದ್ರೂ ಇದೆ ಇದೆ ಅಂತ ಯಾವತ್ತೂ ತೋರಿಸ್ಕೊಬಾರ್ದು, ನಮ್ಮ ಹತ್ರ ಏನಿದೆ ಅದರಲ್ಲೇ ನಾವು ಖುಷಿಯಾಗಿರಬೇಕು ಅಂತ ನನ್ನ ಗಂಡ ಹೇಳ್ಕೊಟ್ಟಿದ್ದು. ಹಾಗಂತ ಯಾವುದಕ್ಕೂ ಹೊಟ್ಟೆ ಬಟ್ಟೆಗೆ ಏನೂ ಕಡಿಮೆ ಮಾಡಿಲ್ಲ, ನಮ್ಮನ್ನು ಚೆನ್ನಾಗೇ ಇಟ್ಕೊಂಡಿದ್ದಾರೆ ಹಸ್ಬೆಂಡ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾನಂತೂ ನಮ್ಮ ಫ್ಯಾಮಿಲಿಗೆ ನಾನು ತುಂಬ ಹೊಂದ್ಕೊಂಡಿದ್ದೀನಿ, ಹೀಗೆ ಇರ್ತೀನಿ ಜೀವನ ಪೂರ್ತಿ. ನನ್ನ ಗಂಡ ಅವ್ರ ಪ್ರೀತಿ ಇದ್ದರೆ ಸಾಕು, ಬೇರೆ ಯಾವ ಲೋ ಅಂದರೆ ಹೈ ಕ್ಲಾಸ್ ಬೇಡ, ಲಕ್ಸುರಿ ಲೈಫ್ ಬೇಡ, ನನಗಿದೆ ಲೈಫ್ ಸಾಕು. I am happy <laughs> to this life. ನನಗೆ ನನ್ನ ಲೈಫಲ್ಲಿ ನಾನು ಚೆನ್ನಾಗಿದೆ, ನನ್ನ ಜೀವನದಲ್ಲಿ ನಾನು ಜೀವಿಸ್ತಾ ಇದ್ದೀನಿ, ಅಷ್ಟು ಸಾಕು ಅಂತ ನನಗೆ. ನಿಮಗೆಲ್ಲ ಉತ್ತರ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ಉತ್ತರ ಸಿಕ್ಕರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಓಕೆ ನಂಗೆ ಸಿಕ್ತು ಉತ್ತರ ಅಂತ ಹೇಳಿ. ನೀವೆಲ್ಲ ಮೆಸೆಂಜರಲ್ಲೇ ಜಾಸ್ತಿ ಮೆಸೇಜ್ ಮಾಡ್ತೀರಲ್ಲ, ಅವರೆಲ್ಲ ಇದು ನೋಡಿಕೊಂಡು ಅಲ್ಲಿ ಮೆಸೇಜ್ ಮಾಡಿ, ಪರವಾಗಿಲ್ಲ, ನಾನು ಆನ್ಸರ್ ಮಾಡ್ತೀನಿ. ಆನ್ಸರ್ ಮಾಡೋದೇನು ಇಲ್ಲೆಲ್ಲ ಕೊಟ್ಟಿದ್ದೀನಿ ಆನ್ಸರ್ ಆಲ್ರೆಡಿ, ಅಲ್ಲೇ ಕಮೆಂಟ್ ಮಾಡಿ, ಓಕೆನಾ. ಆಮೇಲೆ ಮನ್ವಿತನ ಸ್ವಲ್ಪ ಮಲಗಿಸ್ಬೇಕು, ಆನಂತರ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಇವತ್ತು ಬಾಬಾ ದೇವಸ್ಥಾನಕ್ಕೆ ಹೋಗಿ ಬಂದೆ, ಸಖತ್ ಟಯರ್ಡ್ ಆಗಿಬಿಟ್ಟೆ. ಯಾಕಂದರೆ ಸ್ವಲ್ಪ ಬೇಗನೆ ಹೋಗಿದ್ದೆ ಇವತ್ತು ದೇವಸ್ಥಾನಕ್ಕೆ. ಹೋಗ್ಬಿಟ್ಟು ಫುಲ್ ಕೆಲಸಗಳು ಜಾಸ್ತಿನೇ ಇತ್ತು. ಆ್ಯಕ್ಚುಲಿ ಸಾಂಬಾರೆಲ್ಲ ಮುಗ್ದೋಗಿತ್ತು, ಪಲ್ಯಕ್ಕೊಂದು ಹೆಚ್ಚೋದಿತ್ತು, ಹೆಚ್ಚಿಕೊಟ್ಟು ಆನಂತರ ಪಾತ್ರೆ ಎಲ್ಲ ವಾಶ್ ಮಾಡಿ ಎಲ್ಲ ಪಾತ್ರೆ ತುಂಬಿಸಿ ತಗೊಂಡೋಗಿ ಇಟ್ಟು, ಆಮೇಲೆ ಆ ಮಂಗಳಾರತಿ ಮುಗಿಸ್ಕೊಂಡು ಎಲ್ರಿಗೂ ಬಡಿಸಿ, ನಾವು ತಿನ್ಕೊಂಡು ಇನ್ನೊಂದು ಬಡಿಸಿ ಎಲ್ಲ ನೆಲ ಎಲ್ಲ ಕ್ಲೀನ್ ಮಾಡಿ ಬಂದೆ. ಸಖತ್ ಖುಷಿ ಇದೆ ನನಗೆ. ನನ್ನ ಬಾಬಾ ದೇವಸ್ಥಾನದಲ್ಲಿ ವಾರಂಟಿಯರ್ ಕೆಲಸ ಮಾಡೋಕ್ಕೆ ನಾನು ಹೆಮ್ಮೆ ಪಡ್ತೀನಿ. ನಾನು ವಾರಂಟಿಯರ್ ಆಗಿ ನನ್ನ ಕೂಡ ಸೆಲೆಕ್ಟ್ ಮಾಡಿದ್ರಲ್ಲ ಅಂತ ಹೇಳಿ ಖುಷಿ ಪಡ್ತೀನಿ ನಾನು. ಸೊ ಹಾಗೆ ಮನ್ವಿತನ ಮಲಗಿಸ್ಬೇಕು, ಟೈಮ್ ಆಯಿತು. ಅವ್ನು ಮಲಗಿಸ್ಬಿಟ್ಟು ನೆಕ್ಸ್ಟ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Don't mind, ಯಾರಿಗೂ ಏನು ತಿಳ್ಕೊಬೇಡಿ. ಈ ಥರ ನಾನು ಕ್ಲಾರಿಟಿ ಕೊಡಬೇಕು ಅಂತಲೇ ಕೊಟ್ಟಿದ್ದೀನಿ, ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ. ಓಕೆ, ಬಾಯ್.
ಇದು ಇವತ್ತು ಮಾರ್ನಿಂಗ್ ವ್ಲಾಗು. ಸೊ ನಾನಿವತ್ತು ಹೊಸಲು ರಂಗೋಲಿ ಹಾಕ್ತಾ ಇದ್ದೀನಿ. ಸೊ ಹಾಗೆ ಒಂದು ಕ್ಯಾಪ್ಚರ್ ತೊಗೊಂಡಿದ್ದೀನಿ ರಂಗೋಲಿ ಹಾಕೋದನ್ನ. ಸೊ ನಮ್ಮನೆಗೆ ಯಾರೇ ಬರಲಿ ಹಾಗೆ ನಾನು ಯೂಟ್ಯೂಬಲ್ಲಿ ಕೂಡ ಹಾಕ್ತಿರ್ತೀನಲ್ವ, ಸೊ ಅದ್ರ ಕೂಡ ಆಯಿತು. ತುಂಬ ಚೆನ್ನಾಗಿದೆ ರಂಗೋಲಿ, ತುಂಬ ಚೆನ್ನಾಗಿ ಬರುತ್ತೆ ರಂಗೋಲಿ, ಕೈ ಯಾವ ಥರ ಬರುತ್ತೆ ನಿಂಗೆ ಹಾಕೋಕ್ಕೆ, ತುಂಬ ಚೆನ್ನಾಗಿ ಬರುತ್ತೆ ನಿನ್ನ ಕೈಲಿ ರಂಗೋಲಿ ಅಂತ ಹೇಳ್ತಾರೆ. ಸೊ ನನಗೇನೋ ಅದು ಇಷ್ಟ, ರಂಗೋಲಿ ಹಾಕೋದಾಗಿರ್ಬೋದು ಅದೆಲ್ಲ ಇಷ್ಟ ಆಗುತ್ತೆ. ಬಟ್ ನನಗೆ ಚುಕ್ಕಿ ರಂಗೋಲಿ ಆದಷ್ಟು ಬರಲ್ಲ. ಸೊ ನಾನು ಹಾಕೋದೇ ಈ ಥರ ಪೂರ್ಣ ರಂಗೋಲಿ ಹಾಕ್ತಾ ಇರ್ತೀನಿ. ಸೊ ಇದೇ ನನಗಿಷ್ಟ, ಈ ಥರನೇ ಹಾಕಿದರೆ ನನಗೇನೋ ಒಂಥರ ಖುಷಿ ಅನಿಸುತ್ತೆ. ಸೊ ಅದಕ್ಕೋಸ್ಕರ.